ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ, ಗೊಂದಲ ಸಾಕಷ್ಟಾಗಿ ಆಗ್ತಾ ಇರುವಂಥದ್ದು. ಇದರ ನಡುವೆ ಕೋಲಾರದಲ್ಲಿ ಮಂತ್ರಿ ಸ್ಥಾನಕ್ಕಾಗಿ ಅಭಿಮಾನಿಗಳು ವಿಶೇಷ ಪೂಜೆಯನ್ನ ನಡೆಸಿದ್ದಾರೆ. ಹೌದು, ಬಂಗಾರಪೇಟೆಯ ಕಾಂಗ್ರೆಸ್ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರಿಗೆ ಮಂತ್ರಿ ಸ್ಥಾನ ನೀಡುವಂತೆ ಆಗ್ರಹಿಸಲಾಗಿದ್ದು, ಅಭಿಮಾನಿಗಳು ಕೋಲಾರದ ಅಧಿದೇವತೆ ಕೋಲಾರಮ್ಮನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ವಿಶೇಷ ಪೂಜೆಯನ್ನ ಸಲ್ಲಿಸಿ ಬಳಿಕ 101 ಈಡುಗಾಯಿಗಳನ್ನ ಒಡೆದು ಅಭಿಮಾನಿಗಳು ದೇವಿಗೆ ಹರಕೆಯನ್ನ ತೀರಿಸಿದ್ದಾರೆ. ದೇವಸ್ಥಾನದ ಮುಂಭಾಗ ಪಟಾಕಿ ಸಿಡಿಸಿ ನಾರಾಯಣಸ್ವಾಮಿ ಪರ ಘೋಷಣೆಯನ್ನ ಕೂಗಿದ್ರು. ಬಂಗಾರಪೇಟೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಸಹ ಪೂಜೆಯಲ್ಲಿ ಭಾಗಿಯಾಗಿದ್ರು. ವರದಿ ಚಾಂದ್ ಪಾಷಾ, AB News Kannada, Kolar.
ನೋಡಿ ಎಲ್ಲ ನೀವು ಕೋಟಾಗೆಲ್ಲ ಕೋಟಾಗೆ ಬರ್ಬೇಕು ಅವ್ರಿಗೆ. ಅದಕ್ಕೆ ರಾಮಾಯಣ ಅದನ್ನೇ ತಗೊಂಬೋಗು, ಏನ್ ಮಾಡ್ತೀವಿ ಕಡೆ. ಹಾಕ್ಬಿಡಪ್ಪ.
ನಾರು ತೆಗ್ದು ಚೆನ್ನಾಗಿ ಹೊಡೆಯುತ್ತೆ ಕಾಯಿ. ನಾರು ತೆಗಿಬೇಕು ಯಾವತ್ತು. ನಾನು ಗುಳ್ಕೊಂಡು ಹೋಗುತ್ತೆ ಅದು. ಹೊಡೆದ್ರಲ್ಲ, ನಾರು ತೆಗಿಬೇಕು ತೆಂಗಿನಕಾಯಿ ಹೊಡಿಬೇಕು ಅಂದ್ರೆ. ಎಲ್ಲ ಚಿಂತೆಗಳಾಗುತ್ತೆ.
12ರಿಂದ 13 ಜನನ್ನ ಕೈ ಬಿಟ್ಟು ಹೊಸಬರು ತಗೊಳ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ಬಹುಶಃ ಅದು ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ.
ತಮಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತು ಕೊಟ್ಟಿದ್ದಾರೆ ಸಚಿವ ಸ್ಥಾನ ಈ ಸಲ.
ಖಂಡಿತ ಕೂಡ. ಹಿಂದೆ ನಾವು ಅವರನ್ನ ಮೊದಲನೇ ಬಾರಿ ಭೇಟಿ ಮಾಡಿದಾಗ ಈ ಬಾರಿ ಕಷ್ಟ ಆಗ್ತದೆ ಅಂದ್ರೆ ನೀನು ಬಹಳ ಒತ್ತಾಯ ಮಾಡಿದ್ರೆ ನಮ್ಮ ಪ್ರಿಯಾಂಕನ ಬಿಟ್ಟು ನೀನು ಕೊಡ್ಬೇಕಾಗ್ತದೆ ಅಂದಾಗ ನಾನೇ ಹೇಳಿದ್ದೀನಿ, ದಯವಿಟ್ಟು ಬೇಡ ಅಪ್ಪಾಜಿ, ನನಗೆ ಮುಂದಿನ ಅವಧಿಗೆ ಅವಕಾಶ ಕೊಡಿ ಅನ್ನೋ ಮಾತನ್ನು ಹೇಳಿದ್ದೀನಿ. ನನಗೆ ವಿಶ್ವಾಸ ಇದೆ, ಅವ್ರು ಹೇಳಿದ್ದಾರೆ, ಆ ಒಂದು ಅವಕಾಶ ಕೊಡ್ತಾರೆ ಅನ್ನೋ ಆಶಾಭಾವನೆ ನನಗಿದೆ.
ಸರ್, ಇದು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಗ್ಗೆ ಏನಾದ್ರು ಮಾತಾಡಿ. ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಇಬ್ರದ್ದು ಪದೇ ಪದೇ ಅವ್ರ ಮನೆ ಇವ್ರು ಹೋಗೋದು, ಇವ್ರ ಮನೆ ಅವ್ರು ಬರೋದು.
ನೋಡಿ, ತಪ್ಪೇನಿದೆ? ಈಗ ನಿಮ್ಗೆ ಏನಂದ್ರೆ ಈ ಮಾಧ್ಯಮದವ್ರಿಗೆ ಹೋದ್ರೂ ತಪ್ಪು, ಹೋಗದೆ ಹೋದ್ರೂ ತಪ್ಪು. ಈಗ ಪರಸ್ಪರ ನಿಮ್ಮ ನಾನ್ ಟಿಫನ್ಗೆ ಬಂದು ನೀವು ನಮ್ಮನೆಗೆ ಬಂದ್ರೆ ಏನ್ ಸವಾರತೆ? ಇಬ್ರು ಒಂದೇ ಪಕ್ಷದವರು, ಇಬ್ರು ಒಂದು ಪಕ್ಷದ ಜೋಡೆತ್ತುಗಳು, ಒಬ್ಬರು ರಾಜ್ಯಾಧ್ಯಕ್ಷರು, ಒಬ್ಬರು ಮುಖ್ಯಮಂತ್ರಿಗಳು, ಪರಸ್ಪರ ಊಟ ತಿಂಡಿ ಮಾಡ್ತಕ್ಕಂಥ ಸಂಪ್ರದಾಯ, ಇದು ಸಂಪ್ರದಾಯ. ಏನ್ ತಪ್ಪೇನಿದೆ? ಡಿ.ಕೆ. ಶಿವಕುಮಾರ್ ಮನೆಗೂ ಅವರು ಹೋಗ್ಲಿ, ಇವರು ಹೋಗ್ಲಿ, ಎಲ್ಲಾ ಮಂತ್ರಿಗಳು ಕೂಡ ಪರಸ್ಪರ ಒಬ್ಬರು ಮನೆಗಳಿಗೆ ಹೋಗ್ಲಿ.
ತಪ್ಪೇನಿಲ್ವಲ್ಲ ಅದರಲ್ಲೇ? ದೊಡ್ಡ ಬಡ ಚರ್ಚೆ ಏನಿಲ್ಲ. ಆ ಚರ್ಚೆಯನ್ನ ಮಾಧ್ಯಮಗಳು ನೀವು ಮಾಡ್ತಾ ಇದ್ದೀರಿ, ಬಟ್ ಅವರ ಮಟ್ಟದಲ್ಲಿ ಯಾವುದು ಚರ್ಚೆ ಇಲ್ಲ. ಇಬ್ಬರು ಅನ್ಯೋನ್ಯವಾಗಿದ್ದಾರೆ. ಈ ರಾಜ್ಯವನ್ನ ಮತ್ತೆ 2028ಕ್ಕೆ ಅಧಿಕಾರ ತರಬೇಕು ಅನ್ನೋ ಛಲ ಇಬ್ಬರಲ್ಲೂ ಕೂಡ ಇದೆ. ಖಂಡಿತ ಕೂಡ ನಾವೆಲ್ಲ ಕೂಡ ಅವರೊಟ್ಟಿಗೆ ಸೇರಿ ಆಯಾ ಜಿಲ್ಲೆಯಲ್ಲಿ ಪಕ್ಷವನ್ನ ಶಕ್ತಿಯುತವಾಗಿ ಮಾಡಿ 2028ಕ್ಕೆ ಕಾಂಗ್ರೆಸ್ ಅನ್ನು ಮತ್ತೆ ಈ ರಾಜ್ಯದಲ್ಲಿ ತರೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಸಿದ್ದರಾಮಯ್ಯನವರು ರಾಜಕೀಯ ಅನಿವಾರ್ಯತೆ ಇಲ್ಲ ಅಂದ್ರೆ ಅನಿವಾರ್ಯ ಇಲ್ಲ, ಎಲ್ರಿಗೂ ಶಾಶ್ವತ ಅಲ್ಲ ಅನ್ನೋ ಪದ ಬಳಸಿದ್ದಾರೆ.
ಅದು ಸಹಜವಾದ ಮಾತು. ರಾಜಕೀಯ ಜೀವನ ಅಂದ್ರೆ ಯಾರಿಗೂ ಶಾಶ್ವತ ಇಲ್ಲ. ಇವತ್ತು ನಾವು ಇದ್ದೀವಿ, ನಾಳೆ ಇರ್ತೀವಿ ಅಂತ ಯಾರು ಗ್ಯಾರಂಟಿ ಇದೆ? ರಾಜಕೀಯ ಆಗ್ಬೋದು, ನಮ್ಮ ಆಯುಷ್ ಆಗ್ಬೋದು, ಯಾರು ಕೂಡ ಶಾಶ್ವತ ಅಲ್ಲ. ಜನ ಬಯಸಿದ್ರೆ ನಾವು ಇರ್ತೀವಿ, ಜನ ಬಯಸಿಲ್ಲ ಅಂದ್ರೆ ನಾವು ಇರೋದಿಲ್ಲ. ಅದು ಸಹಜವಾಗಿ ಹೇಳಿರ್ತಕ್ಕಂಥ ಮಾತು
ಅಲ್ಲ, ಈ ಸಂದರ್ಭದಲ್ಲಿ ಆ ಮಾತು ಬದಲಾವಣೆ ಅನ್ನೋ.
ಅಲ್ಲ. ಸಹಜವಾಗಿ ನೋಡಿ, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಬೇವು ಗೋಪಾಲಕೃಷ್ಣ ಅವರು ಮೀಟಿಂಗ್ ಹೇಗಾಯ್ತು ಅಂದಾಗ ಅವ್ರು ಸಹಜವಾಗಿ ಮಾತಾಡಿದ್ದಾರೆ. ಏನ್ ನಮ್ಮ ಅಪ್ಪನ ಆಸ್ತಿ, ಸಹಜ ಪಕ್ಷ ಯಾರಪ್ಪನ ಆಸ್ತಿನೂ ಅಲ್ಲ, ಪಕ್ಷ ಸಾರ್ವಜನಿಕರ ಆಸ್ತಿ. ಹಂಗಾಗಿ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೆ ನಂತರ ಕೂಡ ಮುಖ್ಯಮಂತ್ರಿ ಮಾತಾಡದೆ ಅವ್ರು ಯಾವುದೇ ಕಾರಣಕ್ಕೂ ನಿರಾಶೆ ಒಂದಿಲ್ಲ. ಅವರ ಜೀವನ ಇರೋ ತನಕ ಸಕ್ರಿಯವಾಗಿ ಅವರು ರಾಜಕಾರಣದಲ್ಲಿ ಇದ್ದೇ ಇರ್ತಾರೆ, ನಿವೃತ್ತಿ ಅನ್ನೋ ಮಾತೇ ಇಲ್ಲ.
ಅಲ್ಲ ಸರ್, ಇತ್ತೀಚೆಗೆ ಸಾಫ್ಟ್ ಕಾರ್ನರ್ ಆಯ್ತು ಅಂತ, ಅಂದ್ರೆ ಕಳೆದ 4 ದಿನಗಳಿಂದ ಸಾಫ್ಟ್ ಕಾರ್ನರ್ ಆದ್ರು.
ಸಾಫ್ಟ್ ಅನ್ನೋ ಅರ್ಥ ಇಲ್ಲ. ಸಾಫ್ಟ್ ಕಾರ್ನರ್ ಅಂದ್ರೆ ನೋಡಿ, ಸಿದ್ದರಾಮಣ್ಣವರು ಒಂದು, ನಾನು ಕೂಡ 20 ವರ್ಷ ಅದನ್ನ ಬಲ್ಲೆ, ಅವರ ಸ್ವಭಾವ ಯಾವಾಗಲೂ ಸಾಫ್ಟ್ ಆಗೇ ಇರ್ತಾರೆ. ಪ್ರವೋಕ್ ಮಾಡಿದಾಗ ಮಾತ್ರ ಜೋರಾಗಿ ಮಾತಾಡ್ತಾರೆ, ಅದು ಬಿಟ್ರೆ.